ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಚೈತ್ರರಾಜ್. ವೆಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನ ಇದೀಗ ಒಂದೊಂದೇ ನೋಡ್ತಾ ಹೋಗೋಣ. ಮೈಸೂರಲ್ಲಿ ಗ್ಯಾಂಗ್ ರೇಪ್ ಕೃತ್ಯ ನಡೆದು ಮೂರು ದಿನ ಕಳೀತಾ ಇದೆ. ಇನ್ನೂ ಕೀಚಕರ ಬಂಧನವಾಗಿಲ್ಲ. ರಾಬರಿ ಕೇಸ್ ಬಂಧನವನ್ನೇ ಸಾಧನೆ ಎಂದು ಪೊಲೀಸರು ತೋರಿಸಿಕೊಳ್ಳುತ್ತಿದ್ದಾರೆ. ಆರೋಪಿಗಳಿಗಾಗಿ ಇನ್ನೂ ಪೊಲೀಸರು ಹುಡುಕಾಡುತ್ತಲೇ ಇದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಪೊಲೀಸರು, ಗೃಹ ಸಚಿವರು ಗ್ಯಾಂಗ್ ರೇಪ್ ವಿಚಾರದಲ್ಲಿ ಅತಿರೇಕ ಸರಿಯಲ್ಲ, ಸಂತ್ರಸ್ತೆ ಮನಸ್ಥಿತಿ ಕುಗ್ಗಿಸೋ ಕೆಲಸ ಆಗಬಾರದೆಂದು ತೇಪೆ ಹಚ್ಚೋ ಕೆಲಸ ಮಾಡ್ತಿದ್ದಾರೆ. ರಾಬರಿ ಕೇಸ್ನಂತೆಯೇ ಗ್ಯಾಂಗ್ ರೇಪ್ ಆರೋಪಿ ಅರೆಸ್ಟ್ ಮಾಡ್ತೀವಿ ಅಂತಾನೂ ಹೇಳಿದ್ದಾರೆ.
ಇನ್ನೊಂದು ಕೇಸ್ ಏನಿದೆ ಅದನ್ನು ನಾನು ಉದ್ದ ಬೆಳೆಸಲಿಕ್ಕೆ ಹೋಗುದಿಲ್ಲ, ಇನ್ವೆಸ್ಟಿಗೇಷನ್ಗೆ ತೊಂದರೆ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಅದನ್ನು ಕೂಡ ಇದೇ ರೀತಿ ತಮ್ಮನ್ನೆಲ್ಲ ಕರೆದು ಪ್ರಕಟ ಮಾಡ್ತೇವೆ ಸದ್ಯದಲ್ಲೇ, ಅದು ಕೂಡ ಪತ್ತೆ ಆಗ್ತದೆ ಅಂತ ಹೇಳಿ ನಾನು ನಂಬಿದ್ದೇನೆ. ನಮ್ಮ ಪೊಲೀಸ್ ಅಧಿಕಾರಿಗಳ ಮೇಲೆ ನಾನು ನೀವು ಎಲ್ಲರೂ ಕೂಡ ಭರವಸೆ ಇಡೋಣ.
We are investigating the case. ಈ ರಾಬರಿ ಬಗ್ಗೆ ಕೂಡ ನಾವು ಪತ್ತೆ ಆಗ ತನಕ ಏನು ಹೇಳಿರಲಿಲ್ಲ ತಮಗೆ. ಬಹುಶಃ ಈ ಮೂಮೆಂಟ್ ಮುಂಚೆ ಎಲ್ಲಿ ಅವರು ಹಿಡಿದಿದ್ದಾರೆ, ಎಲ್ಲಿ ಹಿಡಿದ್ರೆ ಯಾರಿಗೆ ಗೊತ್ತಿರಲಿಲ್ಲ. ಹಿಡಿದ ಮೇಲೆ ಎಲ್ಲರಿಗೆ ಕರೆಕ್ಟಾಗಿ ಹೇಳಿದ್ದೀವಿ. ಅದೇ ರೀತಿ ನಮಗೆ ಟೈಮ್ ಬೇಕು. ನಾವು ನಮ್ಮ ಟೀಮ್ಸ್ ಟೆಕ್ನಿಕಲ್ ಎವಿಡೆನ್ಸ್ ಮತ್ತೆ ಸೈಂಟಿಫಿಕ್ ಎವಿಡೆನ್ಸ್ ಸಾಕಷ್ಟಿದೆ. ನಾವು ಇದು.
ಮೈಸೂರಲ್ಲಿ ಗೃಹ ಸಚಿವ Araga Jnanendraಗೆ ಪ್ರತಿಭಟನಾ ಬಿಸಿ ತಟ್ಟಿದೆ. ಯುವ ಕಾಂಗ್ರೆಸ್ ಕಾರ್ಯಕರ್ತರು ಗೃಹ ಸಚಿವ Araga Jnanendra ಕಾರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ್ದಾರೆ. ಮಳೆಯ ನಡುವೆಯೂ ಪ್ರತಿಭಟನೆ ನಡೆಸಿ ಆರೋಪಿಗಳ ಬಂಧನಕ್ಕೆ ಒತ್ತಾಯಿಸಿದ್ದಾರೆ. ಸಚಿವರ ಕಾರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದಾಗ ಪೊಲೀಸರು ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಲಾಠಿ ಪ್ರಹಾರ ಮಾಡಿದ್ದಾರೆ. ಪ್ರತಿಭಟನಾಕಾರರನ್ನು ಅಟ್ಟಾಡಿಸಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. Mysuru gang rape case ಸಂಬಂಧ ಮತ್ತೊಬ್ಬ ಸಚಿವರು ಎಡವಟ್ಟು ಹೇಳಿಕೆ ನೀಡಿದ್ದಾರೆ. ಏನೂ ಮಾಡಕ್ಕಾಗಲ್ಲ, ಸಮಾಜದಲ್ಲಿ ಇಂತಹ ಘಟನೆ ನಡೀತಾ ಇರುತ್ತವೆ ಅಂತ ಸಚಿವ Umesh Katti ಬಾಲಿಶ್ ಹೇಳಿಕೆ ನೀಡಿದ್ದಾರೆ.
ಅದು ಗುಂಡಾಗಳ ಗುಂಡಾ ರೀತಿಯಿಂದ ವ್ಯವಹಾರ ನಡೀತಾ ಇದೆ. ನಿನ್ನೆ ಮೂರು ಲಕ್ಷ ನೀವೇ ಪೇಪರ್ದಾಗ ಬರ್ತೀರಿ, ಮೂರು ಲಕ್ಷ ಕೊಟ್ಟರೆ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೆಲ್ಲ ಬಿಡಿ, ಅದು ಏನು ಮಾಡೋಕ್ಕಾಗಲ್ಲ. ಇವು ಕಾರ್ಯಕ್ರಮಗಳು ಸಮಾಜದಲ್ಲಿ ನಡುವೆ ಇಂಥದ್ದು ನಡಿಬಾರ್ದು, ಸರ್ಕಾರ ಕ್ರಮಗಳನ್ನು ತೆಗೆದುಕೊಳ್ತವೆ. ಅಲ್ಲ, ಹೋಮ್ ಮಿನಿಸ್ಟರ್ ನಾನಲ್ಲ.
ಮೈಸೂರಿನ ಗ್ಯಾಂಗ್ ರೇಪ್ ಪ್ರಕರಣದ ತನಿಖೆ ನಡೆಸ್ತಾ ಇರೋ ಪೊಲೀಸರು ಇಬ್ಬರನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆ ನಡೆಸುತ್ತಿದ್ದಾರೆ. ಸಂಶಯದ ಮೇಲೆ ಇಬ್ಬರನ್ನ ವಿಚಾರಣೆ ನಡೆಸಲಾಗ್ತಾ ಇದ್ದು, ಪೊಲೀಸರ ವಶದಲ್ಲಿರುವ ಇಬ್ಬರು ಯಾರು ಅನ್ನೋದೇ ಹತ್ತಾರು ಪ್ರಶ್ನೆ ಮೂಡಿಸಿದೆ. ಎಲ್ಲವನ್ನ ಗೌಪ್ಯವಾಗಿಟ್ಟಿರೋ ಪೊಲೀಸರು ಮಹತ್ವದ ವಿಚಾರಣೆ ನಡೆಸುತ್ತಿದ್ದಾರೆ. ಮೈಸೂರು ಗ್ಯಾಂಗ್ ರೇಪ್ ಸಂತ್ರಸ್ತೆಯ ಸ್ನೇಹಿತನ ಪೊಲೀಸರಿಗೆ ಹೇಳಿಕೆಯನ್ನ ಸಿಕ್ಕಿದೆ ನ್ಯೂಸ್ ಏಟೀನ್ ಕನ್ನಡಕ್ಕೆ ಇದೀಗ ಸ್ನೇಹಿತ ಕೊಟ್ಟಂತಹ ಹೇಳಿಕೆ ಲಭ್ಯವಾಗಿದೆ. ನಾನು ಮತ್ತು ನನ್ನ ಗೆಳತಿ ಕ್ಲಾಸ್ ಮುಗಿಸಿ ಸಂಜೆ ಏಳು ಇಪ್ಪತ್ತೈದರ ಸುಮಾರಿಗೆ ಬೈಕ್ನಲ್ಲಿ ಹೋಗ್ತಾ ಇದ್ವು. ಜೆಎಸ್ಎಸ್ ಆಯುರ್ವೇದಿಕ್ ಕಾಲೇಜಿನ ಕಚ್ಚಾ ರಸ್ತೆಯಲ್ಲಿ ಬೈಕ್ ನಿಲ್ಲಿಸ್ತಾ ಇದ್ದಂತೆ ಆರು ಮಂದಿ ಅಲ್ಲಿಗೆ ಬಂದ್ರು. ಅವರೆಲ್ಲ ಇಪ್ಪತ್ತೈದರಿಂದ ಮೂವತ್ತು ವರ್ಷದವರಾಗಿದ್ರು. ನನ್ನ ಬಲಭಾಗದಿಂದ ಬಂದು ದೊಣ್ಣೆಯಿಂದ ಹೊಡೆದ್ರು. ನಂತರ ನನ್ನನ್ನ ಅಲ್ಲೇ ತಳ್ಳಿ ಹೋದ್ರು. ಸ್ನೇಹಿತೆಯನ್ನ ಪೊದೆಯೊಳಗಿದ್ದ ಜಾಗಕ್ಕೆ ಎಳೆದೊಯ್ದ್ರು. ತೀವ್ರವಾಗಿ ನಿತ್ರಾಣಗೊಂಡಿದ್ದ ಗೆಳತಿಯನ್ನ ಆಸ್ಪತ್ರೆಗೆ ದಾಖಲಿಸಿದೆ ಅಂತ ಪೊಲೀಸರ ಮುಂದೆ ಹೇಳಿಕೆ ನೀಡಿದ್ದಾನೆ. ಇನ್ನು ಗ್ಯಾಂಗ್ ರೇಪ್ ಬಗ್ಗೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ರಿಯಾಕ್ಟ್ ಮಾಡಿದ್ದಾರೆ. ಇದು ಇಂದು ಅಥವಾ ನಾಳೆಯೊಳಗೆ ಆರೋಪಿಗಳನ್ನ ಹಿಡಿತೇವೆ, ಆರೋಪಿಗಳ ಪತ್ತೆಗೆ ಸರ್ಕಾರ ಎಲ್ಲಾ ರೀತಿಯ ಪ್ರಯತ್ನ ಮಾಡ್ತಿದೆ ಅಂತ ಹೇಳಿದ್ದಾರೆ. ಇನ್ನು ಮೈಸೂರಲ್ಲಿ ಗ್ಯಾಂಗ್ ರೇಪ್ ನಡೆದು ಮೂರು ದಿನವಾದರೂ ಎಲ್ಲೂ ಪ್ರತಿಕ್ರಿಯೆ ನೀಡದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವ ತಡವಾಗಿ ಆದರೂ ಎಚ್ಚೆತ್ತಿದ್ದಾರೆ. ಸಿಎಂ ಭೇಟಿ ಮಾಡಿದ ಹಾಲಪ್ಪ ಆಚಾರ್ ಪ್ರಕರಣದ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಈ ಬಗ್ಗೆ ಬೆಂಗಳೂರಲ್ಲಿ ಮಾತನಾಡಿದ ಸಿಎಂ ಬೊಮ್ಮಾಯಿ, ಪೊಲೀಸರು ತನಿಖೆ ಮಾಡ್ತಿದ್ದಾರೆ, ಆದಷ್ಟು ಬೇಗ ಆರೋಪಿಗಳನ್ನ ಬಂಧಿಸ್ತೀವಿ ಅಂತ ಹೇಳಿದ್ದಾರೆ.
ನೋಡಿ, ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ಎಲ್ಲ ವಿವರಗಳನ್ನ ಪಡ್ಕೊಂಡು ಅವರು ಮುಂದುವರಿತಾರೆ. ಅವರು ಯಾವ ಹಂತದಲ್ಲಿದೆ ಅಂತ ಅವರು ಅದನ್ನು ಇನ್ನೂ ಹೇಳಿಲ್ಲ. ನನಗೆ ನೇರವಾಗಿ ವರದಿಯನ್ನು ಕೂಡ ಮಾಡಿ ಅನ್ನುವಂಥ ಮಾತು.
ಮೈಸೂರು ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಪ್ರಕರಣ ಸಂಬಂಧ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಮಾತನಾಡಿದ್ದಾರೆ. ಎರಡು ದಿನಗಳ ಹಿಂದೆಯೇ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ, ಸಂಶಯ ಬಂದವರ ಬಂಧನ ಕೂಡ ಮಾಡಲಾಗಿದೆ ಎಂದಿದ್ದಾರೆ. ಇನ್ನು ಇದೇ ವಿಷಯವಾಗಿ ಮಾತನಾಡಿದ ಸಂಸದೆ ಸುಮಲತಾ, ಕಾನೂನು ಎಷ್ಟು ಸ್ಟ್ರಾಂಗ್ ಇದ್ರೂ ಸಾಲಲ್ಲ, ಹೆಣ್ಮಕ್ಳನ್ನ ಬ್ಲೇಮ್ ಮಾಡೋದು ತಪ್ಪು ಅಂತ ಗೃಹ ಸಚಿವರ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಇನ್ನು ಹಿರಿಯೂರು ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ಮೈಸೂರಿನಲ್ಲಿ ನಡೆದಿರುವ ಆ ಘಟನೆ ನಿಜಕ್ಕೂ ಖಂಡನೀಯ ಅಂತ ಹೇಳಿದ್ದಾರೆ. ಹೆಣ್ಣು ಮಕ್ಕಳ ವಿಚಾರದಲ್ಲಿ ಈ ರೀತಿಯ ಕೃತ್ಯಗಳು ಪದೇ ಪದೇ ನಡೀತಾ ಇದೆ. ನಮ್ಮ ಸರ್ಕಾರ ಅಪರಾಧಿಗಳಿಗೆ ಬೇಗ ಶಿಕ್ಷೆ ನೀಡುವ ವಿಶ್ವಾಸವಿದೆ ಅಂತ ಹೇಳಿದ್ದಾರೆ. ಗ್ಯಾಂಗ್ ರೇಪ್ ಪ್ರಕರಣ ಹಿನ್ನೆಲೆ ಮೈಸೂರು ವಿಶ್ವವಿದ್ಯಾನಿಲಯ ಎಚ್ಚೆತ್ತುಕೊಂಡಿದೆ. ಸಂಜೆ ಆರು ಮೂವತ್ತರ ಗಂಗೋತ್ರಿ ಕ್ಯಾಂಪಸ್ ಕುಕ್ಕರಹಳ್ಳಿ ಕೆರೆ ಆವರಣ ಕ್ಲೋಸ್ ಮಾಡಲಾಗಿದೆ. ನಿತ್ಯವೂ ಏಳು ಗಂಟೆಗೆ ಕ್ಲೋಸ್ ಆಗ್ತಿದ್ದ ಕುಕ್ಕರಹಳ್ಳಿ ಕೆರೆ ಅರ್ಧ ಗಂಟೆ ಮುಂಚಿತವಾಗಿ ಸಂಚಾರ ನಿರ್ಬಂಧಿಸಿ ಕುಲಪತಿ ಪ್ರೊಫೆಸರ್ ಹೇಮಂತ್ ಕುಮಾರ್ ಆದೇಶವನ್ನು ಹೊರಡಿಸಿದ್ದಾರೆ. ಮೈಸೂರಿನಲ್ಲಿ.